Praise Lord. Good morning ಎಲ್ಲರೂ ಕೂಡ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವ ಜನರೇ, ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ಈ ದಿನವೂ ಕೂಡ ದೇವರು ತನ್ನ ವಾಕ್ಯದೊಂದಿಗೆ ನಮ್ಮನ್ನು ನಡೆಸಲಿಕ್ಕಿದ್ದಾನೆ. ದೇವರಿಗೆ ಮಹಿಮೆ ಆಗಲಿ. ಕಳೆದ ದಿನಗಳು ನಾವು ವಾಕ್ಯವನ್ನು ಧ್ಯಾನ ಮಾಡ್ತಾ ಬಂದಿದ್ದೇವೆ. ವಾಕ್ಯ ಭಾಗದಲ್ಲಿ ನೀವು ಎಲ್ಲರೂ ಕೂಡ ಆಶೀರ್ವದಿಸಲ್ಪಟ್ಟಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ಸೊ ದೇವರು ನಮ್ಮೊಂದಿಗೆ ಇದ್ದಾನೆ. ಹಲ್ಲೆಲೂಯಾ. ಸೊ ದೇವರಿಗೆ ಸ್ತೋತ್ರ. ಹಾಗೆ ಈ ದಿನ ನಾವು ಯಾಕೋಬನ ಕುರಿತಾಗಿ ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಪ್ರಿಯ ದೇವ್ರ ಮಕ್ಕಳೇ, ಯಾಕೋಬನು ತನ್ನ ಮಾವನ ಮನೆಯಾದಂಥ ಲಾಬಾನನ ಮನೆಯಲ್ಲಿದ್ದು ಆಶೀರ್ವದಿಸಲ್ಪಟ್ಟಿರುವಂಥ ಕೆಲವು ಸಂಗತಿಗಳನ್ನು ನಾವು ನೋಡಿಕೊಳ್ಳೋಣ. ಯಾಕೋಬನು ತನ್ನ ಮಾವನಾದಂಥ ಲಾಬಾನನ ಮನೆಗೆ ಹೋಗಿರುವುದನ್ನು ನಾವು ನೋಡಿದ್ದೇವೆ. ಇದನ್ನು ಆದಿಕಾಂಡ ಪುಸ್ತಕದಲ್ಲಿ ನಾವು 20, 30ನೇ ವಾಕ್ಯ, ಅಧ್ಯಾಯ 28ರಲ್ಲಿ ಇವೆಲ್ಲ ನೋಡುವಾಗ ನಾವಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಸೊ ಇಲ್ಲಿ 31ನೇ ಅಧ್ಯಾಯವನ್ನು ನೋಡೋದಾದರೆ, ಅಲ್ಲಿ 41ನೇ ವಾಕ್ಯವನ್ನು ನೋಡೋದಾದರೆ, 20 ವರ್ಷ ನಿನ್ನ ಮನೆಯಲ್ಲಿದ್ದೆನು, ನಿನ್ನಿಬ್ಬರ ಹೆಣ್ಣು ಮಕ್ಕಳಿಗಾಗಿ 14 ವರ್ಷವೂ ನಿನ್ನ ಆಡು ಕುರಿಗಳಿಗಾಗಿ 6 ವರ್ಷವೂ ಸೇವೆ ಮಾಡಿದೆನು ಎಂಬುದಾಗಿ ಇಲ್ಲಿ ಯಾಕೋಬನು ತನ್ನ ಮಾವನೊಂದಿಗೆ ಸಂಭಾಷಣೆ ಮಾಡೋದನ್ನು ನೋಡ್ತಾ ಇದ್ದಾನೆ. ಅಂದರೆ ಅವನ ಆಶೀರ್ವಾದಕ್ಕೋಸ್ಕರವಾಗಿ, ಅವನ ಏಳಿಗೆಗೋಸ್ಕರವಾಗಿ ಯಾಕೋಬನು ಆ ಮಾವನ ಮನೆಯಲ್ಲಿ 20 ವರ್ಷಗಳ ಕಾಲ ಸೇವೆ ಮಾಡಿದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಹಲ್ಲೆಲೂಯಾ. 20 ವರ್ಷಗಳ ಕಾಲ ಆತನು ಸೇವೆ ಮಾಡಿ ತಂದೆ ತಾಯಿಗಳನ್ನು ಬಿಟ್ಟು, ಅಣ್ಣನನ್ನು ಬಿಟ್ಟು, ಬಾಂಧವ್ಯವನ್ನು ತೊರೆದು ಆತನು ಆ ಮಾವನ ಮನೆಯಲ್ಲಿ 20 ವರ್ಷಗಳ ಕಾಲ ಸೇವೆ ಮಾಡಿದ್ದಾನೆ. ಯಾಕೆಂದರೆ ಲಾಬಾನನಿಗೆ ಇರುವಂಥ ಇಬ್ಬರು ಹೆಣ್ಣು ಮಕ್ಕಳು, ಅಲ್ಲಿ ಒಬ್ಬಳನ್ನ ಮತ್ತು ಮತ್ತೊಬ್ಬ ಅಕ್ಕ ತಂಗಿಯರನ್ನ ಇಬ್ಬರನ್ನು ಕೂಡ, ರಾಹೇಳ ಬಗ್ಗೆ ಮತ್ತು ಲೇಯಳ ಬಗ್ಗೆ ನಾವು ನೋಡುವಾಗ ಅಲ್ಲಿ ಇಬ್ಬರನ್ನು ಕೂಡ ಆಕೆ ಮದುವೆ ಆಗ್ತಾನೆ. ಆಶೀರ್ವಾದವನ್ನು ಹೊಂದುವುದಕ್ಕೋಸ್ಕರವಾಗಿ ಆತನು ಮುಂದೆ ಮುಂದೆ ಹೋಗ್ತಾ ಹೋದ ಹಾಗೆಲ್ಲ ಅಲ್ಲಿ 20 ವರ್ಷಗಳ ಕಾಲ ಅವನು ಸೇವೆ ಮಾಡಬೇಕಾಗಿ ಬರ್ತದೆ. ಪ್ರಿಯರೇ, ಅನೇಕರು ಸಭೆಗೆ ಬರ್ತಾರೆ, ಅನೇಕರು ವಿಶ್ವಾಸದಲ್ಲಿ ಬರ್ತಾರೆ. ಬಂದ ತಕ್ಷಣ ಆಶೀರ್ವಾದ ಆಗ್ಬಿಡ್ಬೇಕು ಅನ್ಕೊಳ್ತಾರೆ. ಬಂದ ತಕ್ಷಣ ಬಿಡುಗಡೆ ಆಗ್ಬಿಡ್ಬೇಕು, ಬಂದ ತಕ್ಷಣ ನಾನು ಶ್ರೀಮಂತನಾಗ್ಬಿಡ್ಬೇಕು, ಯೇಸು ಸ್ವಾಮಿ ನಂಬಿ ಚರ್ಚಿಗೆ ಹೋದ ತಕ್ಷಣ ನನ್ನ ಪರಿಸ್ಥಿತಿಗಳೆಲ್ಲ ಬದಲಾಗ್ಬಿಡ್ಬೇಕು. ಸೊ ಅನೇಕರು ಮಾತಾಡ್ಕೊಳ್ತಾರೆ. ಯಾಕೋಬನನ್ನು ನೋಡ್ರಿ, ಆಶೀರ್ವಾದಕ್ಕೆ 20 ವರ್ಷಗಳ ಕಾಲ ಅವನು ದುಡಿತಾ ಇದ್ದಾನೆ. ಅವನ ಐಶ್ವರ್ಯಕ್ಕೋಸ್ಕರವಾಗಿ, ಅವನ ಏಳಿಗೆಗೋಸ್ಕರವಾಗಿ 20 ವರ್ಷಗಳ ಕಾಲ ಲಾಬಾನನ ಮನೆಯಲ್ಲಿ ಪ್ರಿಯರೇ ಅವನು ಆಳಾಗಿ ದುಡಿತಾ ಇದ್ದಾನೆ. ಸೊ ಅನಂತರ ಯೆಹೋವ ದೇವರು ಅವನನ್ನು ಆಶೀರ್ವದಿಸಿಕೊಂಡು ಬರ್ತಾನೆ.
ಸೊ ಇದು ಸಾಮಾನ್ಯವಾದ ಜ್ಞಾನ ಅಂದ್ಕೊಳ್ತೇನೆ ನಾನು. ಸಾಮಾನ್ಯವಾದ ಜ್ಞಾನ, ಅನೇಕರಿಗೆ ಸಾಮಾನ್ಯವಾದ ಜ್ಞಾನ ಇರೋದಿಲ್ಲ. ಸೊ ಕಲಿಬೇಕು ನಾವು, ತಿಳ್ಕೊಳ್ಬೇಕು ನಾವು. ಒಂದು ವಾರ, ಒಂದು ತಿಂಗಳು ಸಭೆಗೆ ಬಂದುಬಿಟ್ರೆ ಆಶೀರ್ವಾದ ಬಂದ್ಬಿಡಬೇಕು. ಒಂದು ತಿಂಗಳು, ಒಂದು ವರ್ಷ ಸಭೆಗೆ ಬಂದುಬಿಟ್ರೆ, ಚರ್ಚಿಗೆ ಬಂದುಬಿಟ್ರೆ ನಾನು ಶ್ರೀಮಂತನಾಗ್ಬಿಡ್ಬೇಕು. ಈ ತಪ್ಪಾದ ಅಭಿಪ್ರಾಯಗಳು. ಐಶ್ವರ್ಯಕ್ಕೋಸ್ಕರವಾಗಿ ಯೇಸು ಸ್ವಾಮಿ ನಂಬೋದಲ್ಲ, ಬಿಡುಗಡೆಗೋಸ್ಕರವಾಗಿ ಯೇಸು ಕ್ರಿಸ್ತನ ಬಳಿಗೆ ಬರೋದಲ್ಲ, ನಿತ್ಯ ಜೀವಕ್ಕಾಗಿ ಯೇಸು ಕ್ರಿಸ್ತನ ಬಳಿಗೆ ಬರಬೇಕು. ನಾವು ನಿತ್ಯ ಜೀವ ಸಿಗುತ್ತೆ ಅಂತೇಳಿ ಯೇಸು ಸ್ವಾಮಿ ಬಳಿಗೆ ಬಂದರೆ ನೀನು ಆಶೀರ್ವದಿಸಲ್ಪಡ್ತೀಯ. ನೀನು ಆಶೀರ್ವಾದ ಬೇಕು ಅಂತ ಯೇಸು ಸ್ವಾಮಿ ನಂಬುದಾದರೆ ನೀನು ಆಶೀರ್ವದಿಸಲ್ಪಡೋದಿಲ್ಲ, ನಿನ್ನ ಬಿಡುಗಡೆನಾಗೋದಿಲ್ಲ. ನಾನು ಬಿಡುಗಡೆಗಾಗಿ ಬರ್ತಾ ಇಲ್ಲ, ರಕ್ಷಣೆಗಾಗಿ ಬರ್ತಾ ಇದ್ದೇನೆ. ನಾನು ಇವತ್ತು ಸತ್ತರು ನಾನು ಮರುಕ್ಷಣ ನಾನು ಕರ್ತನೊಂದಿಗೆ ಇರ್ತೇನೆ, ನಾನು ಕ್ರಿಸ್ತನೊಂದಿಗೆ ಜೀವಿಸ್ತೇನೆ ಅನ್ನುವಂಥ ಆ ನಂಬಿಕೆಯಿಂದ ನೀನು ದೇವರ ಬಳಿಗೆ ಬರುವುದಾದರೆ ನಿಶ್ಚಯವಾಗಿ ಕರ್ತನು ನಿನ್ನನ್ನು ಆಶೀರ್ವದಿಸ್ತಾನೆ. ಪ್ರಿಯ ಸಹೋದರನೇ ಸಹೋದರಿ, ಇವತ್ತು ಅನೇಕ ಸಾರಿ ಅನೇಕರು ನಮ್ಮ ಸಭೆಗೂ ಕೂಡ ಬಂದು ಹೋಗಿದ್ದಾರೆ. ಅನೇಕರಿಗೆ ಬಿಡುಗಡೆಯೂ ಆಗಿದೆ, ಅನೇಕರು ಬಿಡುಗಡೆ ಆಗುವುದರಲ್ಲಿದ್ದಾರೆ. ಸೊ ಅವರಿಗೆ ಹೇಳಬೇಕಾದ್ರೆ ಅವ್ರು ಅಂದ್ಕೊಂಡಿದ್ದಾರೆ, ಒಂದು ವಾರ ಹೋಗಿದ್ದೇನೆ, 2 ವಾರ ಹೋಗಿದ್ದೇನೆ, ಒಂದು ತಿಂಗಳು ಹೋಗಿದ್ದೇನೆ, ಆದರೆ ನನಗೆ ಗುಣ ಆಗಿಲ್ಲ, ನನಗೆ ಬಿಡುಗಡೆ ಆಗಿಲ್ಲ, ಹಾಗಾಗಿ ಚರ್ಚಿಗೆ ಹೋಗ್ತಾ ಇಲ್ಲ. ಹಾಲೆಲೂಯಾ, ದೇವರಿಗೆ ಸ್ತೋತ್ರ. ಬಿಡುಗಡೆಗೋಸ್ಕರವಾಗಿ ಸಭೆಗೆ ಬರೋರಿದ್ದಾರೆ, ಆಹಾರಕ್ಕೋಸ್ಕರವಾಗಿ ಚರ್ಚೆಗೆ ಬರೋರಿದ್ದಾರೆ. ಬಿಡುಗಡೆ ಅನ್ನುವಂಥದ್ದನ್ನು ಕಾಣದೇ ಇದ್ದಾಗ ಅಥವಾ ಆ ಸರಿಯಾದವಂಥ ಒಂದು ಟ್ರೀಟ್ ಆ ಸಭೆಯಲ್ಲಿ ಅವ್ರಿಗೆ ಸಿಗದೇ ಇದ್ದಾಗ ಅವ್ರ ಯೇಸು ಸ್ವಾಮಿನೂ ಬೇಡ, ಅವ್ರಿಗೆ ಯಾವ ಸಭೆನೂ ಬೇಡ, ವಿಶ್ವಾಸನೂ ಬೇಡ, ದೇವರ ಪ್ರೀತಿ ಬೇಡ, ದೇವರು ಯಾಕೆ ಶಿಲುಬೆ ಮೇಲೆ ಯೇಸು ಸ್ವಾಮಿ ಯಾಕೆ ಸತ್ತಿದ್ದಾನೆ ಅನ್ನುವಂಥ ಸತ್ಯಾಂಶ ಅವರಿಗೆ ಬೇಡ. ಪ್ರಿಯ ದೇವ್ರ ಮಕ್ಕಳೇ, ಇವತ್ತು ತಿಳಿಸ್ತಾ ಇದ್ದೇನೆ, ಯಾಕೋಬನು ತನ್ನ ಆಶೀರ್ವಾದಕ್ಕಾಗಿ ಲಾಬಾನನ ಮನೆಯಲ್ಲಿ 20 ವರ್ಷಗಳ ಕಾಲ ಆತನ ಸೇವೆ ಮಾಡಿದ್ದಾನೆ. ನೀನು ಎಷ್ಟು ವರ್ಷ ಸಭೆಗೆ ನಡ್ಕೊಂಡು ಬರ್ತಾ ಇದೀಯಾ? ನೀನು ಎಷ್ಟು ವರ್ಷ ವಿಶ್ವಾಸದಲ್ಲಿ ಜೀವಿಸ್ತಾ ಇದೀಯಾ? ಎಷ್ಟು ವರ್ಷದಲ್ಲಿ ನಂಬಿಕೆಯಲ್ಲಿ ನೀನು ಇದ್ದೀಯಾ? ಎಷ್ಟು ವರ್ಷ ನೀನು ವಿಶ್ವಾಸಿಯಾಗಿ ಸಭೆಯಲ್ಲಿ ನೀನು ಹಂತ ಹಂತವಾಗಿ ಬೆಳೆದಿದ್ದೀಯಾ? ನಿನ್ನ ನೀನೇ ಪರೀಕ್ಷಿಸಿಕೋ. ಸ್ವರವನ್ನು ಕೇಳಿಸ್ಕೊಳ್ಳುವಂಥ ಪ್ರತಿಯೊಬ್ಬರು ನಿನ್ನ ನೀನೇ ಪರೀಕ್ಷಿಸಿಕೋ. ನಿನ್ನ ಆಶೀರ್ವಾದಕ್ಕೆ ಯಾರೂ ಅಡ್ಡವಿಲ್ಲ, ನಿನ್ನ ಆಶೀರ್ವಾದಕ್ಕೆ ಯಾರೂ ತಡೆ ಇಲ್ಲ. ನಿನ್ನ ಆಶೀರ್ವಾದಕ್ಕೆ ನೀನೇ ತಡೆಯಾಗಿದ್ದೀಯ. ನಿನ್ನ ಆಶೀರ್ವಾದಕ್ಕೆ ನಿನ್ನಲ್ಲಿನೇ ದೋಷ ಇದೆ. ಆ ದೋಷ ಏನು, ಆ ಲೋಪ ಏನು, ಅದನ್ನು ನೀನೇ ಅರ್ಥ ಮಾಡ್ಕೋ, ಒಪ್ಪಿಕೋ. ಒಪ್ಪಿಕೊಂಡು ಕರ್ತನ ಬಳಿಗೆ ಬಾ. ದೇವರು ಖಂಡಿತವಾಗಲೂ ನಿನ್ನ ಆಶೀರ್ವದಿಸ್ತಾನೆ. Praise Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಕಣ್ಣುಗಳು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಅನೇಕರು ಕರ್ತನೆ ಆಶೀರ್ವಾದಕ್ಕೋಸ್ಕರವಾಗಿ ಸಭೆಗೆ ಬರ್ತಾ ಇದ್ದಾರಪ್ಪ. ಬೇಡ ಸ್ವಾಮಿ, ಕರ್ತನೆ, ಅವರು ಮನವರಿಕೆ ಆಗಲಿ. ಸಭೆಗೆ ಹೋಗುವುದು ಆಶೀರ್ವಾದಕ್ಕಾಗಿ ಅಲ್ಲ, ಸಭೆಗೆ ಹೋಗುವುದು ನಿತ್ಯ ಜೀವಕ್ಕಾಗಿ. ಎಸ್, ನಿತ್ಯ ಜೀವನ ಹುಡುಕಿಕೊಂಡು ಬರುವವರಿಗೆ ಆಶೀರ್ವಾದ ಸ್ವಾಮಿ. ಕರ್ತನೆ, ಅಂತ ಪ್ರಿಯರೆಲ್ಲರನ್ನು ಮಾರ್ಪಡಿಸು. ಯಾವ್ಯಾವ ಸಭೆಯಲ್ಲಿ ಯಾರ್ಯಾರು ಆಶೀರ್ವಾದವನ್ನು ನೋಡಿ, ಬಿಡುಗಡೆ ನೋಡಿ ಕರ್ತನೆ ಹೋಗಿದ್ದಾರೋ ಅವರ ಮನಸ್ಸುಗಳು ಮಾರ್ಪಾಡಾಗಲಿ ದೇವರೇ. ಅವರು ನಿತ್ಯ ಜೀವನ ಹುಡುಕಿಕೊಂಡು ನಿನ್ನ ಬಳಿಗೆ ಬರಲಿ, ಸತ್ಯವನ್ನು ಅವರು ತಿಳ್ಕೊಳ್ಳುವ ಹಾಗೆ ಸಹಾಯ ಮಾಡು. ಅವರ ಕಣ್ಣುಗಳನ್ನು ತೆರೆ ಎಂಬುದಾಗಿ ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್. Praise Lord. ದೇವ್ರ ಮಕ್ಕಳೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಸಂದೇಶಗಳನ್ನು ಅನೇಕರಿಗೆ ಶೇರ್ ಮಾಡಿರಿ. Thank you.